ನಮಸ್ತೆ ಸ್ನೇಹಿತರೆ, welcome to VistaaraKA YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಎಷ್ಟೇ ಕಷ್ಟಪಟ್ಟರೂ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ನೀವು ಅಂದ್ಕೊಂಡಿದ್ರೆ ಈ ವಿಡಿಯೋ ನೀವು ನೋಡಲೇಬೇಕು. ನೋಡೋಕ್ಕೆ ಟೈಮ್ ಇಲ್ಲ ಅಂದರೆ ದಯವಿಟ್ಟು ಇದನ್ನು ಸೇವ್ ಮಾಡಿ, ನಂತರ ನೀವು ಫ್ರೀ ಇದ್ದಾಗಲೇ ಈ ವಿಡಿಯೋನ ವಾಚ್ ಮಾಡಿ. ಈ ಸ್ಟೋರಿ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಸಪೋರ್ಟ್ ಮಾಡಿ. ಮನೋಜ್ ಕುಮಾರ್ ಶರ್ಮಾ ತನ್ನ ಟ್ವೆಲ್ತ್ ಅಂದರೆ ಪಿ ಯು ಸಿ ಎಕ್ಸಾಮ್ಗೆ ಕಾಪಿ ಚೀಟ್ ಮಾಡಿಕೊಂಡು ಪ್ರಿಪೇರ್ ಆಗ್ತಾಯಿರ್ತಾನೆ. ಅದಕ್ಕೂ ಮುಂಚೆ ಅವನೊಂದು ಚಿಕ್ಕ ಸಂಸಾರ, ಅವನ ತಂದೆ, ತಂಗಿ, ತಾಯಿ, ಅಣ್ಣ ಮತ್ತು ಅವನ ಅಜ್ಜಿ. ಹೀಗಿರ್ಬೇಕಾದ್ರೆ ಒಬ್ಬ ಪೋಸ್ಟ್ ಆಫೀಸ್ ಅವನು ಬಂದು ಅವರಪ್ಪನಿಗೆ ರಿಸಿಗ್ನೇಷನ್ ಲೆಟ್ರು ಅಂದರೆ ಟರ್ಮಿನೇಷನ್ ಲೆಟ್ರನ್ನ ಕೊಡೋದಕ್ಕೆ ಪೋಸ್ಟ್ಮ್ಯಾನ್ ಬಂದು ಮನೆ ಹತ್ರ ಬರ್ತಾನೆ. ಆಗ ಅವನ ಅಜ್ಜಿ ಏಂತಕ್ಕೆ ಇವನಿಗೆ ರಿಟೈರ್ಮೆಂಟು, ಏಂತಕ್ಕೆ ಇವಾಗ ಟರ್ಮಿನೇಷನ್ ಅಂತ ಕೇಳ್ತಾರೆ. ಆವಾಗ ಅವನು ಎಕ್ಸ್ಪ್ಲೈನ್ ಮಾಡ್ತಾನೆ, ಅವ್ರ ಅಪ್ಪನಿಗೆ, ಅವ್ರ ಅಪ್ಪನ ಗೌರ್ಮೆಂಟ್ ಜಾಬ್ ಆಗಿರುತ್ತೆ, ಅವ್ರ ಅಪ್ಪನಿಗೆ ಅವನ ಬಾಸು ಟರ್ಮಿನೇಷನ್ ಲೆಟ್ರ್ ಕೊಡೋದಕ್ಕೆ ಆರ್ಡ್ರ್ ಮಾಡಿರ್ತಾನೆ. ಆಗ ಮನೋಜ್ ಕುಮಾರ್ ತಂದೆ ಆಫೀಸಲ್ಲೇ ಬಾಸ್ಗೆ ಚಪ್ಪಲಿಲಿ ಹೊಡೆದಿರ್ತಾನೆ ಅಂತ ಇಲ್ಲಿ ಬಂದು ಎಕ್ಸ್ಪ್ಲೈನ್ ಮಾಡ್ತಾನೆ ಪೋಸ್ಟ್ ಮ್ಯಾನು. ಅದನ್ನು ಮನೋಜ್ ಕುಮಾರ್ ಅಜ್ಜಿ ಅಪೋಸ್ ಮಾಡ್ತಾರೆ ಮತ್ತು ಟರ್ಮಿನೇಷನ್ ಲೆಟರ್ನ ತಗೊಳ್ಳೋದಕ್ಕೆ ಅಲೋ ಮಾಡಲ್ಲ. ಅದೇ ಸಮಯಕ್ಕೆ ಪೊಲೀಸು ಪೋಸ್ಟ್ಮ್ಯಾನ್ ಹೆಲ್ಪಿಗೆ ಬರ್ತಾರೆ. ಆ ಟರ್ಮಿನೇಷನ್ ಲೆಟ್ರ್ ಏನಿದೆಯೋ ಅದನ್ನು ಮನೆಗೆ ಅಂಟಿಸ್ಬಿಟ್ಟು ಹೋಗು ಅಂತ ಪೊಲೀಸ್ ಆರ್ಡ್ರ್ ಮಾಡ್ತಾರೆ. ಅದೇ ನೈಟು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ಅಪ್ಪನ ಕೆಲಸ ಹೋಯ್ತು ಅಂತ ಅಮ್ಮ ಅಂದರೆ ಮನೋಜ್ ಕುಮಾರ್ ತಾಯಿ ಎಲ್ಲರ ಹತ್ರ ಮಾತಾಡ್ತಿರ್ತಾರೆ. ಆವಾಗ ಮನೋಜ್ ಕುಮಾರ್ ತಂದೆ ಹೇಳ್ತಾನೆ, ನಾನು ಇದನ್ನು ಇಲ್ಲೇ ಬಿಡಲ್ಲ, ಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಮನೋಜ್ ಕುಮಾರ್ ತನ್ನ ಎಕ್ಸಾಮ್ ಅಂದರೆ ಟ್ವೆಲ್ತ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರ್ತಾನೆ, ಎಲ್ಲ ಕಾಪಿ ಚೀಟ್ ರೆಡಿ ಮಾಡಿಕೊಂಡು. ಆವಾಗ ಅವ್ರ ಮಾಸ್ಟರ್ ಹೇಳ್ತಾರೆ, ಈ ಸಲ ನೀವು ಕಾಪಿ ಮಾಡಬೇಡಿ, ಚಿಟ್ನಿಂದ ಕಾಪಿ ಮಾಡಬೇಡಿ, ನಾನೇ ಬೋರ್ಡ್ ಮೇಲೆ ಬರಿತೀನಿ, ಅದನ್ನು ನೋಡಿಕೊಂಡು ಏನಿದೆ ನೀವು ಅದನ್ನು ಬರ್ಕೊಳ್ಳಿ, ಈ ಸಲ ಎಲ್ಲರೂ ನೀವು ಟ್ವೆಲ್ತಲ್ಲಿ ಅಂದರೆ ಪಿ ಯು ಸಿಲಿ ಪಾಸ್ ಆಗ್ತೀರಾ ಅಂತ ಹೇಳ್ಬಿಟ್ಟು ಬರೆಯೋದಕ್ಕೆ ಹೋಗ್ತಾನೆ. ಅದೇ ಸಮಯಕ್ಕೆ ಪೊಲೀಸ್ ಎಂಟ್ರಿ ಆಗುತ್ತೆ. ಪೊಲೀಸ್ ಎಂಟ್ರಿ ಆಗ್ತಿದ್ದಂಗೆ ಇವರೆಲ್ಲ ಹೆದರ್ಕೊತಾರೆ. ಪೊಲೀಸ್ ಎಂಟ್ರಿ ಆಗಿದ ತಕ್ಷಣವೇ ಇನ್ನು ಅವರ ಮೇಯ್ನ್ ಯಾರು ಪ್ರಿನ್ಸಿಪಲ್ ಇರ್ತಾರಲ್ಲ ಅವನು ಎಂಟ್ರ್ ಆಗ್ತಾನೆ. ಎಂಟರ್ ಆಗಿದ್ದೇ ಪೊಲೀಸ್ ಜೊತೆ ಮಾತಾಡಿಕೊಂಡು ಪೊಲೀಸ್ನ ಆಫೀಸ್ ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಆಫೀಸ್ ರೂಮ್ಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವನು ಅಲ್ಲಿ ಹೇಳ್ತಾನೆ ಪೊಲೀಸ್ಗೆ, ಇದು ಎಮ್ ಎಲ್ ಎ ನಡೆಸ್ತಿರೋ ಸ್ಕೂಲು, ಇಲ್ಲಿ ವರ್ಷ ವರ್ಷವೂ ಇದೇ ಥರ ನಡೆಯುತ್ತೆ, ನಿಮ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನೀವು ಹೊಸಬ್ರು ಅಂತ ಹೇಳಿ ಅವರ ಎಮ್ ಎಲ್ ಎ ಯಾರಿರ್ತಾನೋ ಅವನಿಗೆ ಕಾಲ್ ಮಾಡಿ ಕೊಡ್ತಾನೆ. ಕಾಲ್ ಮಾಡಿ ಕೊಟ್ಟಾಗ ಪೊಲೀಸ್ ಅದನ್ನು ನಿರಾಕರಿಸ್ತಾನೆ. ಇದನ್ನು ನೋಡಿ ಪ್ರಿನ್ಸಿಪಲ್ನು ಪೊಲೀಸ್ನ ಕುಂತ್ಕೊಳ್ಳೋದಕ್ಕೆ ಹೇಳ್ತಾನೆ. ಕುಂತ್ಕೊಂಡು ಒಂದು ಗಿಫ್ಟ್ ಬಾಕ್ಸ್ ಥರ ಕೊಡೋದಕ್ಕೆ ಹೋಗ್ತಾನೆ. ಅದರಲ್ಲಿ ಏನಿರುತ್ತೆ, ಲಂಚ ಇರುತ್ತೆ. ಪೊಲೀಸ್ ಅದನ್ನು ತಗೊಂಡು ಓಪನ್ ಮಾಡ್ತಾನೆ. ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ದುಡ್ಡಿರುತ್ತೆ. ತನ್ನ ಕಾನ್ಸ್ಟೇಬಲ್ಗೆ ಹೇಳ್ತಾನೆ, ಆ ದುಡ್ಡನ್ನು ಫೋಟೋ ತೊಗೊಂಡು ಇವನ್ನ ಅರೆಸ್ಟ್ ಮಾಡು ಅಂತ. ಅರೆಸ್ಟ್ ಮಾಡಿ ಅವ್ರ ಪೊಲೀಸವರು ಅವನ್ನ ಕರ್ಕೊಂಡು ಹೋಗ್ತಾರೆ. ಈ ಸಲ ಕೂಡ ಮನೋಜ್ ಕುಮಾರ್ ಎಂದಿನಂತೆ ಟ್ವೆಲ್ತಲ್ಲಿ ಫೇಲ್ ಆಗ್ತಾನೆ. ಈ ಕಡೆ ನೋಡಿದ್ರೆ ಮನೋಜ್ ಕುಮಾರ್ ತಂದೆ ಹೈಕೋರ್ಟ್ಗೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ಅವರ ಹೆಂಡತಿ ಎಷ್ಟೇ ಹೇಳಿದ್ರು ಕೇಳಲ್ಲ. ಅವ್ರ ತಾಯಿ ಹೇಳ್ದಂಗೆ ಅವನು ಹೈಕೋರ್ಟ್ಗೆ ಹೋಗ್ತೀನಿ ಅಂತ ಅವ್ರ ತಾಯಿ ಏನೂ ಮಾಡೋಕ್ಕೋಗದೆ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಅಪ್ಪನ ಕೆಲಸ ಹೋಯ್ತು ಅಂತ ಇರೋ ಇಬ್ಬರು ಗಂಡು ಮಕ್ಕಳು ಸುಮ್ಮನಿರಲ್ಲ, ಅವರು ಒಂದು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಆ ಕೆಲಸ ಏನಂದರೆ ಊರಲ್ಲಿರೋ ಜನರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆ ಟ್ರಾನ್ಸ್ಪೋರ್ಟ್ ಮಾಡೋದು. ಅಂದರೆ ಒಂದು ಗಾಡೀಲಿ ಪಿಕಪ್ಪು ಡ್ರಾಪ್ ಮಾಡೋ ಥರ ಅಮೌಂಟ್ ತೊಗೊಂಡು ಅದನ್ನು ಬಂದು ಅವ್ರ ತಾಯಿಗೆ ಮತ್ತು ಅಜ್ಜಿಗೆ ಹೇಳ್ತಾರೆ. ಅವ್ರ ತಾಯಿ ಬೇಜಾರು ಮಾಡ್ಕೊತಾರೆ, ಬಟ್ ಅವ್ರ ಅಜ್ಜಿ ಖುಷಿ ಪಡ್ತಾರೆ. ಹೀಗೆ ಇವ್ರು ರೆಗ್ಯುಲರ್ ಡ್ಯೂಟಿ ಮಾಡ್ಬೇಕಾದ್ರೆ ಏನಾಗುತ್ತೆ, ಒಂದಿನ ಒಬ್ಬ ಬಂದು ಇವ್ರನ್ನ ಸ್ಟಾಪ್ ಮಾಡ್ತಾನೆ. ಸ್ಟಾಪ್ ಮಾಡಿಬಿಟ್ಟು ಹೇಳ್ತಾನೆ, ನೀವು ಈ ಥರ ಪ್ರೈವೇಟಾಗಿ ಟ್ರಾನ್ಸ್ಪೋರ್ಟೇಷನ್ ಮಾಡೋಂಗಿಲ್ಲ, ನಮ್ಮದು ಆಲ್ರೆಡಿ ಬಸ್ ಇದೆ, ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಆಗ ಒಂದು ಜಗಳ ಆಗುತ್ತೆ, ಆ ಜಗಳ ವಿಕೋಪಕ್ಕೆ ಹೋಗುತ್ತೆ. ಆ ಟೈಮಲ್ಲಿ ಮನೋಜ್ ಕುಮಾರ್ ಅಣ್ಣ ಅವನಿಗೆ ಜೋರಾಗಿ ಹೊಡಿತಾನೆ. ಬಿಟ್ಟು ಅವ್ರ ರೆಗ್ಯುಲರ್ ಡ್ಯೂಟಿ ಏನಿದೆಯೋ ಅದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಸಮಯಕ್ಕೆ ಮತ್ತೆ ಪೊಲೀಸ್ ಅವ್ರು ಬಂದು ಅವ್ರನ್ನ ಅಡ್ಡ ಹಾಕ್ತಾರೆ. ಅಡ್ಡ ಹಾಕ್ಬಿಟ್ಟು ಅವ್ರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಈ ಕಂಪ್ಲೇಂಟ್ ಕೊಟ್ಟಿರೋದು ಒಡ್ಸ್ಕೊಂಡಿರೋ ಪ್ರೈವೇಟ್ ಬಸ್ ಓನರ್ ಕೊಟ್ಟಿರ್ತಾನೆ. ಪೊಲೀಸ್ನವರು ಮನೋಜ್ ಕುಮಾರ್ನ ಮತ್ತು ಅವ್ರ ಅಣ್ಣನ ಇಬ್ಬರನ್ನೂ ತಗೊಂಡೋಗಿ ಲಾಕಪ್ನಲ್ಲಿ ಹಾಕ್ತಾರೆ. ಲಾಕಪ್ಪಲ್ಲೂ ಕೂಡ ಪೊಲೀಸ್ಗೆ ಮತ್ತು ಮನೋಜ್ ಮತ್ತು ಅವರ ಅಣ್ಣಗೆ ಒಂದು ಮಾತಿನ ಚಕಮಕಿ ಆಗುತ್ತೆ. ಆಗ ಪೊಲೀಸ್ ಮನೋಜ್ಗೆ ಹೇಳ್ತಾನೆ, ನಿನಗೆ ನಾನು ಇವತ್ತು ನೈಟ್ ಫುಲ್ಲು ಟೈಮ್ ಕೊಡ್ತೀನಿ, ಅದೇನು ಮಾಡ್ತೀಯ ಮಾಡಿ, ನಿಮ್ಮ ಅಣ್ಣನ ಉಳಿಸ್ಕೋ, ಇಲ್ಲಾಂದರೆ ನಿಮ್ಮ ಅಣ್ಣ ನಾನು ಇವತ್ತು ಶೂಟ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮನೋಜ್ ಸಿಕ್ಕಿದ್ದೆ ಚಾನ್ಸು ಅಂತ ಓಡ್ತಾನೆ ಓಡ್ತಾನೆ ಓಡ್ತಾನೆ. ಎಲ್ಲಿಗೆ ಓಡ್ತಾನೆ ಎಲ್ಲಿಗೆ ಓಡ್ತಾನೆ ಅಂದರೆ, ಅವರು ಎಕ್ಸಾಮ್ ಬರೀಬೇಕಾದ್ರೆ ಬಂದಿರ್ತಾನಲ್ಲ ಪೊಲೀಸು, ಆ ಪೊಲೀಸ್ ಹತ್ರ ಹೋಗ್ತಾನೆ ಹೆಲ್ಪ್ ಕೇಳಿಕೊಂಡು. ಆಗ ಪೊಲೀಸ್ಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ, ಈ ಥರ ಆಯಿತು, ಹೀಗಿತ್ತು, ದಯವಿಟ್ಟು ನಮಗೆ ಹೆಲ್ಪ್ ಮಾಡಿ ಅಂತ. ಆಗ ಪೊಲೀಸ್ ಹೇಳ್ತಾನೆ, ಇವಾಗ ಬೇಡ, ಬೆಳಗ್ಗೆ ಬಂದು ಮಾತಾಡೋಣ ಅಂತ. ಆದರೆ ಇಲ್ಲಿ ಮನೋಜ್ ಕುಮಾರ್ಗೆ ಬೆಳಗ್ಗೆ ತನಕ ಟೈಮ್ ಇಲ್ಲ. ಇಲ್ಲ ಸರ್, ಸಿಚುಯೇಷನ್ ತುಂಬ ಕ್ರಿಟಿಕಲ್ ಇದೆ, ನೀವು ಈಗಲೇ ಬರಬೇಕು ಅಂತ ಮನೋಜ್ ಕುಮಾರ್ ಹೇಗೋ ಕನ್ವಿನ್ಸ್ ಮಾಡಿ ಪೊಲೀಸ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾನೆ. ಪೊಲೀಸ್ ಬಂದಿದ್ದು ನೋಡಿ ಇವರೆಲ್ಲ ಅಲರ್ಟ್ ಆಗ್ತಾರೆ. ಅಲರ್ಟ್ ಆಗಿಬಿಟ್ಟು ರೆಡಿ ಆಗ್ತಾರೆ ಏನೇನು ಹೇಳಬೇಕು ಅಂತ. ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗ್ತಾನೆ. ಹೋಗಿದ ತಕ್ಷಣ ಕೇಳ್ತಾನೆ ಏನಾಯಿತು ಅಂತ. ಆವಾಗ ಹೇಳ್ತಾನೆ, ನೋಡಿ ಸರ್, ನನಗೆ ಇವರು ಈ ಥರ ಹೊಡೆದಿದ್ದಾರೆ, ನಾನು ಅದಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದಕ್ಕೆ ಇವ್ರನ್ನ ಲಾಕಪ್ಪಲ್ಲಿ ಹಾಕಿದ್ದೀನಿ ಅಂತ ಪೊಲೀಸು ಸಪೋರ್ಟಿವ್ ಆಗಿ ಹೇಳ್ತಾನೆ. ಪೊಲೀಸ್ಗೆ ಗೊತ್ತಾಗುತ್ತೆ ಇವನು ಸುಳ್ಳು ಹೇಳ್ತಿದ್ದಾನೆ ಅಂತ. ಅವನ್ನ ಲಾಕಪ್ಪಿಂದ ಆಚೆಗಡೆ ಕರೆಸಿ ಇವನಿಗೆ ಲಾಟಿಲಿ ಒಂದು ಸರಿಯಾಗಿ ಹೇಟ್ ಕೊಡ್ತಾನೆ. ಅವನು ಆ ಏಟ್ ತಡ್ಕೊಳ್ಳದೆ ಎದ್ದು ಓಡೋಗ್ತಾನೆ. ಮನೋಜ್ ಕುಮಾರ್ ಅಣ್ಣ ತಮ್ಮಂದಿರಿಬ್ಬರೂ ಇವನು ಲಾಕಪ್ಪಿಂದ ಆಚೆಗಡೆ ಕರ್ಕೊಬಂದು ಸ್ಟೇಷನಲ್ಲಿರೋ ಪೊಲೀಸು ಕೂಡ ಒಂದು ವಾರ್ನ್ ಮಾಡಿ ಇವನು ಹೊರಡ್ತಾನೆ. ಹೋಗ್ಬೇಕಾದ್ರೆ ಇವರಿಬ್ಬರು ದಾರಿಲಿ ಸಿಗ್ತಾರೆ. ಅವರಿಬ್ಬರನ್ನು ಬನ್ನಿ ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾನೆ. ಇಲ್ಲೇ ಇರೋದು ಸ್ಟೋರಿಲಿ ಟ್ವಿಸ್ಟು. ಮನೋಜ್ ಕುಮಾರ್ಗೆ ಅವಾಗ ಅರಿವಾಗುತ್ತೆ, ಒಂದು ಪವರ್ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಆವಾಗ ಮನೋಜ್ ಕುಮಾರ್ ಕೇಳ್ತಾನೆ ಪೊಲೀಸ್ನ, ಸರ್ ನಾನು ನಿಮ್ಮ ಥರ ಪೊಲೀಸ್ ಆಗಬೇಕು, ಆ ಪೊಲೀಸ್ ಆಗಬೇಕು ಅಂದರೆ ನಾನು ಏನು ಮಾಡಬೇಕು ಅಂತ ಕೇಳ್ತಾನೆ. ಆಗ ಪೊಲೀಸ್ ಹೇಳ್ತಾನೆ ನಗ್ನಗ್ತಾ, ನೀನು ಪೊಲೀಸ್ ಆಗಬೇಕಂದ್ರೆ ಕಾಪಿ ಮಾಡೋದು ಬಿಡಬೇಕು ಅಂತ ಹೇಳ್ತಾನೆ. ಹಾಗೆ ಹೇಳ್ಬಿಟ್ಟು ಪೊಲೀಸು ನಕ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತಾನೆ. ಈ ಕಡೆ ಮನೋಜ್ ಕುಮಾರ್ಗೆ ತಾನೂ ಕೂಡ ಒಬ್ಬ ಪೊಲೀಸ್ ಅಧಿಕಾರಿ ಆಗಬೇಕು ಅನ್ನೋದು ಮನಸ್ಸಲ್ಲಿ ಗಾಢವಾಗಿ ತುಂಬಿಕೊಳ್ಳುತ್ತೆ. ಅದೇ ಥರ ಅವನು ಕೂಡ ನೆಕ್ಸ್ಟ್ ಇಯರ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾನೆ. ಆದರೆ ಈ ಸಲ ಯಾವ ಥರ ಪ್ರಿಪೇರ್ ಆಗ್ತಾನೆ ಅಂದರೆ ಕಾಪಿ ಹೊಡಿದಲ್ಲೇ ಡೈರೆಕ್ಟಾಗಿ ಓದ್ಬಿಟ್ಟು ಪ್ರಿಪೇರ್ ಆಗ್ತಾನೆ. ಆಗಿ ಎಕ್ಸಾಮ್ ಕೂಡ ಬರೀತಾನೆ, ಯಾವುದೇ ಕಾಪಿ ಮಾಡದೆ. ಎಕ್ಸಾಮ್ ಕೂಡ ಪಾಸ್ ಆಗ್ತಾನೆ. ಪಾಸ್ ಆದಮೇಲೆ ಅವನ ಏಮ್ ಏನಿದೆ, ನಾನು ಒಬ್ಬ ಪೊಲೀಸ್ ಆಗಬೇಕು ಅಂತ. ಅದಕ್ಕೆ ಪ್ರಿಪೇರ್ ಆಗೋದಕ್ಕೆ ಅವನ ತಾಯಿ ಅವರ ಆಸ್ತಿ ಎಲ್ಲ ಮಾರ್ಕೊಳ್ತಾರೆ. ಒಂದು ದಿನ ಯಾರೂ ಇಲ್ದಲೇ ಇದ್ದಾಗ ಅವ್ರ ಅಜ್ಜಿ ಅವನ್ನ ಕರೆದ್ಬಿಟ್ಟು ಪೆಟ್ಟಿಗೆ ಓಪನ್ ಮಾಡು ಅಂತ ಹೇಳ್ತಾರೆ. ಪೆಟ್ಟಿಗೆ ಓಪನ್ ಮಾಡ್ತಾನೆ. ಪೆಟ್ಟಿಗೆ ಓಪನ್ ಮಾಡಿದಾಗ ಅವ್ರ ಅಜ್ಜಿ ಇಷ್ಟು ವರ್ಷ ಅವರ ಪೆನ್ಷನ್ ದುಡ್ಡನ್ನೆಲ್ಲ ಕೂಡಿಟ್ಟಿರ್ತಾರಲ್ಲ, ಅದು ಅಮೌಂಟೆಲ್ಲ ಕೂಡಿಟ್ಟಿರ್ತಾರೆ. ಆ ಅಮೌಂಟ್ನ ತಂದು ಅವನಿಗೆ ಕೊಡ್ತಾರೆ. ಕೊಟ್ಬಿಟ್ಟು ಹೇಳ್ತಾರೆ, ನೀನು ಪೊಲೀಸ್ ಆಗಬೇಕು, ನೀನು ಪೊಲೀಸ್ ಯೂನಿಫಾರ್ಮ್ ಹಾಕ್ಕೊಂಡಿರೋದನ್ನು ನಾನು ನೋಡಿ ಖುಷಿ ಪಡಬೇಕು ಅಂತ ಹೇಳಿಬಿಟ್ಟು ಅವನ್ನ ನೀನು ಓದೋದಕ್ಕೆ ಸಿಟಿಗೆ ಹೋಗು ಅಂತ ಹೇಳಿ ಅವನ್ನ ಸಿಟಿಗೆ ಕಳಿಸ್ತಾರೆ. ಮನೋಜ್ ಕುಮಾರ್ ಅವರ ಅಜ್ಜಿನ ಪ್ರೀತಿಯಿಂದ ತಪ್ಕೊಂಡು ಸಿಟಿಗೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ಬಟ್ಟೆ ಬರೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಅವ್ರ ತಾಯಿ ಮತ್ತು ತಂಗಿ ಅಣ್ಣನ ಕರ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾನೆ. ಅವ್ರ ಅಣ್ಣ ಕೂಡ ತುಂಬ ಖುಷಿಯಿಂದ ಒಂದೆರಡು ಬುಕ್ ಕೊಡ್ತಾನೆ. ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಮಾಡಿಬಿಟ್ಟು ಬಸ್ ಹತ್ತಾನೆ. ಬಸ್ ಹತ್ಬಿಟ್ಟು ಒಂದು ಸೀಟಲ್ಲಿ ಕೂತ್ಕೊತಾನೆ. ಕೂತ್ಕೊಂಡವನು ದಡ್ಡ ಏನು ಮಾಡ್ತಾನೆ, ಬಸ್ ಹೋಗೋ ದಾರಿಲಿ ಹಾಗೆ ನಿದ್ದೆ ಮಾಡಿಬಿಡ್ತಾನೆ. ನಿದ್ದೆ ಮಾಡ್ತಾ ಮಾಡ್ತಾ ಅವನು ಸ್ಟಾಪು ಬಂದಿದ್ದೇ ಗೊತ್ತಾಗಿಲ್ಲ. ಆವಾಗ ಕಂಡಕ್ಟರ್ ಅವನ್ನ ಎಬ್ರಿಸ್ತಾನೆ. ಎಬ್ರಿಸ್ಬಿಟ್ಟು ಹೇಳ್ತಾನೆ, ನಿನ್ನ ಸ್ಟಾಪ್ ಬಂತು ಇಳಿಯಪ್ಪ ಅಂತ. ಆವಾಗ ಮನೋಜ್ ಕುಮಾರ್ ಅವ್ನ ಬ್ಯಾಗ್ ನೋಡ್ತಾನೆ. ಬ್ಯಾಗ್ ನೋಡಿದ್ರೆ ಇಲ್ಲ. ಏನಾಯಿತು ಅಂತ ಕಂಡಕ್ಟರ್ ಕೇಳಿದಾಗ, ನಿನ್ನ ಪಕ್ಕದಲ್ಲಿ ಕೂತಿದ್ದ ಲೇಡಿ ಎತ್ಕೊಂಡು ಹೋದ್ರು ಅಂತ ಹೇಳ್ತಾನೆ. ಮನೋಜ್ ಕುಮಾರ್ ಬಸ್ ಇಳ್ದಿದ್ದೆ ಆ ಲೇಡಿಗೋಸ್ಕರ ಹುಡುಕ್ತಾನೆ. ಬಟ್ ಆ ಲೇಡಿ ಅವನಿಗೆ ಸಿಗಲ್ಲ. ಯಾಕಂದರೆ ಆ ಲೇಡಿ ಹಿಂದಿನ ಸ್ಟಾಪಲ್ಲೇ ಇಳ್ಕೊಂಬಿಟ್ಟಿರ್ತಾನೆ. ಇತ್ತ ಮನೋಜ್ ಕುಮಾರ್ ಫುಲ್ಲು ಗಾಬರಿ ಆಗಿರ್ತಾನೆ. ಯಾಕಂದರೆ ಅವನ ಬಟ್ಟೆ ಬರೆ ಮತ್ತು ಅವನ ಅಜ್ಜಿ ಕೊಟ್ಟಿದ್ದ ಕಾಸೆಲ್ಲ ಆ ಬ್ಯಾಗಲ್ಲೇ ಇರುತ್ತೆ. ಊಟ ಮಾಡೋದಕ್ಕೂ ಕಾಸಿರಲ್ಲ ಇವನ ಹತ್ರ, ಫುಲ್ಲು ಬ್ಲ್ಯಾಂಕ್ ಆಗ್ತಾನೆ. ಆದರೂ ಒಂದು ಡಿಸಿಷನ್ ತೊಗೊತಾನೆ, ನಾನು ಊರಿಗೆ ಹೋಗಲ್ಲ, ಅಜ್ಜಿ ನನ್ನ ನಂಬಿಕೊಂಡು ಆ ಕಾಸೆಲ್ಲ ಕೊಟ್ಟಿದ್ದಾರೆ, ಇವಾಗ ನಾನು ಅವ್ರಿಗೆ ಏನು ಹೇಳಲಿ ಅಂತ. ಪೊಲೀಸ್ ಆಗಬೇಕು ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕು. ಆ ಎಕ್ಸಾಮ್ ಬರೆಯೋದಕ್ಕೆ ಇವನು ಬೆಳಗ್ಗೆ ಎದ್ದು ಎಕ್ಸಾಮ್ಗೆ ಅಪ್ಲೈ ಮಾಡೋದಕ್ಕೆ ಸೈಬರ್ ಸೆಂಟರ್ನ ಹುಡ್ಕೊಂಡು ಹೋಗ್ತಾನೆ. ಆ ಸೈಬರ್ ಸೆಂಟ್ರವನು ಇವನಿಗೆ ಹೇಳ್ತಾನೆ, ಈಗ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಇಲ್ಲ, ಎಲ್ಲ ಸ್ಟಾಪ್ ಮಾಡಿದ್ದಾರೆ, ಇವಾಗ ನೀನು ಅಪ್ಲೈ ಮಾಡೋದಕ್ಕಾಗಲ್ಲ ಅಂತ. ಇಲ್ಲೂ ಕೂಡ ಮನೋಜ್ಗೆ ಇನ್ನೊಂದು ಏಟು ಬೀಳುತ್ತೆ. ಅಷ್ಟು ದೂರದಿಂದ ಬಂದಿದ್ದೀನಿ, ಇದು ಕೂಡ ಹೋಯ್ತಲ್ಲ ಅಂತ ಬೇಜಾರಾಗಿ ಒಂದು ಕಡೆ ಕೂತ್ಕೊತಾನೆ. ಹೊಟ್ಟೆ ಹಶ್ವಾಗ್ತಾ ಇರುತ್ತೆ, ಆದರೆ ಇವನ ಹತ್ರ ತಿನ್ನೋದಕ್ಕೆ ಕಾಸಿಲ್ಲ, ಕಾಸೆಲ್ಲ ಕಳ್ತನ ಆಗಿರುತ್ತೆ. ಆದರೂ ನೋಡೋ ತನಕ ನೋಡಿ ಹೊಟ್ಟೆ ಹಸಿವು ತಡೆಯೋಕ್ಕಾಗದೆ ಅವನು ಹೋಗಿ ಹೋಟೆಲಲ್ಲಿ ಕೇಳ್ತಾನೆ, ಸರ್ ನನ್ನ ಹತ್ರ ಕಾಸಿಲ್ಲ, ಊಟ ಕೊಡಿ, ಊಟದ ತಕ್ಕನಂಗೆ ನನಗೆ ಯಾವ್ದಾದ್ರು ಒಂದು ಕೆಲಸ ಕೊಡಿ, ನಾನು ಕೆಲಸ ಮಾಡಿಬಿಟ್ಟು ಆ ಊಟದ ಅಮೌಂಟ್ ಏನಿದೆಯೋ ಅದನ್ನು ತೀರಿಸ್ತೀನಿ ಅಂತ. ಆಗ ಹೋಟೆಲ್ ಓನರು ಹೇಳ್ತಾನೆ ಊಟ ಕೊಡೋದಕ್ಕೆ. ಇವನಿಗೆ ಊಟ ಸಿಕ್ಕಿದೆ ತಡ ಎಲ್ಲನೂ ಗಬ ಗಬ ಅಂತ ತಿಂದಿರ್ತಾನೆ. ಯಾಕಂದರೆ ಮೊದಲೇ ಹೊಟ್ಟೆ ಹಸಿವಿರುತ್ತಲ್ಲ, ಅದನ್ನು ಅವನ ಎದುರುಗಡೆ ಇರೋನು ನೋಡಿ ನಗ್ತಾ ಇರ್ತಾನೆ. ಇತ್ತ ಮನೋಜ್ ಕುಮಾರ್ ಊಟ ಮುಗಿದ ತಕ್ಷಣ ಓನರ್ಗೆ ಹೋಗಿ ಹೇಳ್ತಾನೆ, ನಂದು ಊಟ ಮುಗೀತು, ಏನು ಕೆಲಸ ಇದೆ ಕೊಡಿ, ನಾನು ಕೆಲಸ ಮಾಡಿ ನಿಮ್ಮದು ಅಮೌಂಟ್ನ ತೀರಿಸ್ತೀನಿ ಅಂತ. ಬಟ್ ಓನರ್ ಬೇಡ ಹೋಗು ಅಂತ ಹೇಳ್ತಾನೆ. ಆಗ ಅವನ ಎದುರುಗಡೆ ಇದ್ದಿದ್ದು ಹುಡುಗ ಅವನ್ನ ಕರೆದ್ಬಿಟ್ಟು ಹೇಳ್ತಾನೆ, ನಾನೇ ಪೇ ಮಾಡ್ತೀನಿ ಬಾ ಅಂತ. ಕುಂಡ್ರಿಸ್ಕೊಂಡು ಕೇಳ್ತಾನೆ, ಏನು ನಿನ್ನ ಸ್ಟೋರಿ ಅಂತ. ಆಗ ಮನೋಜ್ ಕುಮಾರ್ ಈ ಥರ ಆಯಿತು, ನಾನು ಅಲ್ಲಿಂದ ಬಂದಿದ್ದೆ ಎಕ್ಸಾಮ್ ಬರೆಯೋದಕ್ಕೆ, ಈ ಥರ ಬ್ಯಾಗ್ ಕಳ್ತನ ಆಯಿತು, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೇಳ್ತಾನೆ. ಅದೇ ಟೈಮ್ಗೆ ಅವ್ನಿಗೊಂದು ಕಾಲ್ ಬರುತ್ತೆ. ಅರ್ಜೆಂಟಾಗಿ ಅವನು ಬಿಲ್ ಏನಿದೆಯೋ ಅದನ್ನು ಪೇ ಮಾಡಿಬಿಟ್ಟು ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಮನೋಜ್ ಕುಮಾರ್ನ ಕರೀತಾನೆ. ಕರೆದ್ಬಿಟ್ಟು ಹೇಳ್ತಾನೆ, ಪೊಲೀಸ್ ಎಕ್ಸಾಮ್ ಹೋದ್ರೇನಂತೆ I A S I P S ಇದೆ, ಅದು ಅದಕ್ಕಿಂತ ದೊಡ್ಡದು, ಅದನ್ನು ಬರೀಬೋದು, ನೀನು ನನ್ನ ಜೊತೆ ಬರ್ತೀಯಾ ಬರೀವಂತೆ ಅಂತ ಹೇಳ್ತಾನೆ. ಮನೋಜ್ ಕುಮಾರ್ಗೆ ಅದ್ರ ಬಗ್ಗೆ ತಲೆ ಬುಡ ಏನೂ ಗೊತ್ತಿಲ್ಲ, ಆದ್ರೂ ನಾನು ಏನಾದರೂ ಒಂದು ಆಗಲೇಬೇಕು ಅಂತ, ಇಲ್ಲ ನಾನು ಬಂದೇ ಬರ್ತೀನಿ ಜೊತೆ ಬರ್ತೀನಿ ಅಂತ ರೆಡಿ ಆಗ್ತಾನೆ. ಇಬ್ಬರು ಒಟ್ಟಿಗೆ ಮುಂಬೈಗೆ ಅಂದರೆ ಬಾಂಬೆಗೆ ಹೋಗ್ತಾರೆ ಎಕ್ಸಾಮ್ ಬರೆಯೋದಕ್ಕೆ. ಮನೋಜ್ ನೋಡ್ತಾನೆ, ಅವನು ಇದ್ದಿದ್ದ ಸಿಟಿಗಿಂತ ಬಾಂಬೆ ಇನ್ನೂ ದೊಡ್ಡದಾಗಿರುತ್ತೆ, ಇವನಿಗೆ ಏನು ಮಾಡಬೇಕು, ಇಲ್ಲಿ ಏನು ಮಾಡ್ತಿದ್ದೀನಿ ಅಂತ ಒಂದು ಗೊತ್ತಾಗಲ್ಲ. ಹಾಗೆ ಬೇಜಾರಲ್ಲಿ ನಿಂತ್ಕೊತಾನೆ.
ಇತ್ತ ಅವನ ಫ್ರೆಂಡು ಬಂದು ಮನೋಜ್ ಕುಮಾರ್ನ ಕೇಳ್ತಾನೆ, ನೀನು ಯಾಕೆ ಬೇಜಾರಾಗಿದೆಯಾ ಅಂತ ಹೇಳಿದಾಗ ಅವ್ನು ಹಿಂಗೆ ಹೇಳ್ತಾನೆ, ಮುಂಬೈ ತುಂಬ ದೊಡ್ಡದು, ನನಗೇನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ ಅಂತ ಅಂದಾಗ ಅವನ ಫ್ರೆಂಡು ಅಯ್ಯೋ ಇದಕ್ಕೆಲ್ಲ ನೀನು ತಲೆನೇ ಕೆಡ್ಸ್ಕೊಂಬೇಡ ಅಂತ ಹೇಳ್ಬಿಟ್ಟು ಅವನ್ನ ಒಂದು ಕೋಚಿಂಗ್ ಸೆಂಟ್ರಿಗೆ ಕರ್ಕೊಂಡೋಗ್ತಾನೆ. ಆ ಕೋಚಿಂಗ್ ಸೆಂಟ್ರಲ್ಲಿ ಎಲ್ಲರೂ ಕುತ್ಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರ್ತಾರೆ. ಅಲ್ಲಿ ಒಬ್ಬ ಅಂದರೆ ಟೀಚರ್ ಬಂದು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಿರ್ತಾನೆ, ಯಾವ ಥರ ಪ್ರಿಪೇರ್ ಆಗಬೇಕು, ಏನು ಮಾಡಬೇಕು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿರ್ತಾನೆ. ಇವರು ಹೋಗಿ ಅವನ ಜೊತೆ ಕುತ್ಕೊಂಡು ಎಲ್ಲ ಯಾವ ಥರ ಏನು ಬೇಸಿಕ್ಕು ಎಲ್ಲ ಕಲ್ತ್ಕೊಂಡು ತಿಳ್ಕೊತಾರೆ. ಹೇಗಿದ್ದರೂ ಮನೋಜ್ ಕುಮಾರ್ ಆಲ್ರೆಡಿ ಫಿಕ್ಸ್ ಆಗಿದ್ದ ತನ್ನ ತಲೆಯಲ್ಲಿ, ನಾನು ಒಂದೊಳ್ಳೆ ಅಧಿಕಾರಿ ಆಗಬೇಕು ಅಂತ. ಅದಕ್ಕೆ ಮತ್ತೆ ಸ್ಟಿಕ್ ಆಗಿದ್ದ. ಅದರಿಂದ ಮತ್ತೆ ಅವನು ಒಂದು ಹೊಸ ಕೆಲಸನ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾನೆ. ಯಾಕಂದರೆ ಸರ್ವೈವ್ ಆಗಬೇಕಂದ್ರೆ ಒಂದು ಕೆಲಸ ಮಾಡಲೇಬೇಕಲ್ಲ, ಕೆಲಸ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಅವನಿಗೆ ಒಂದು ಲೈಬ್ರರೀಲಿ ಕೆಲಸ ಸಿಗುತ್ತೆ. ಅವ್ನಿಗೆ ಇನ್ನೂ ಒಳ್ಳೆಯದೇ ಆಯಿತು, ಯಾಕಂದರೆ ಲೈಬ್ರರೀಲಿ ಓದೋಕ್ಕೆ ಎಲ್ಲ ಪುಸ್ತಕ ಸಿಗುತ್ತೆ. ಅವನು ಅದಕ್ಕೋಸ್ಕರ ಆ ಕೆಲಸ ಮಾಡೋದಕ್ಕೆ ಒಪ್ಕೊತಾನೆ. ಒಳ್ಳೆ ಕೆಲಸ ಸಿಕ್ತು, ಇವ್ನು ಸೆಟ್ಲಾದ ಅಂತ ಎಲ್ಲರೂ ಪಾರ್ಟಿ ಮಾಡ್ತಾರೆ. ಇವನು ಪಾರ್ಟಿಲಿ ನಾನು ಕುಡಿಯೋದಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾನೆ. ಮತ್ತು ಎಕ್ಸಾಮ್ ಮುಗಿಯುತ್ತೆ. ಎಕ್ಸಾಮ್ ಮುಗಿದ್ಮೇಲೆ ರಿಸಲ್ಟ್ ಬಂದಿರುತ್ತೆ. ಅವನ ಮಾಸ್ಟರ್, ಕೋಚಿಂಗ್ ಮಾಸ್ಟರ್ ಏನಿರ್ತಾನೋ ಅವನು ಕೂಡ ರಿಸಲ್ಟ್ ನೋಡೋದಕ್ಕೆ ಹೋಗ್ತಾನೆ. ಅವ್ನು ರಿಸಲ್ಟ್ ನೋಡ್ತಾನೆ, ಬಟ್ ಅವ್ನ ರಿಸಲ್ಟಲ್ಲಿ ಫೇಲ್ ಆಗಿರ್ತಾನೆ. ಬಟ್ ಫೈಲ್ ಆದ್ರೆ ಅಂದ್ಬಿಟ್ಟು ಸುಮ್ಮನಿರಲ್ಲ. ಮತ್ತು ಅಲ್ಲಿ ಒಂದು ಒಂದು ಥೀಮ್ ಬರುತ್ತೆ. ಆ ಥೀಮ್ ಏನಂದರೆ ರೀಸ್ಟಾರ್ಟ್. ಎಲ್ಲರೂ ಒಂದು ಹೋಟೆಲಲ್ಲಿ ಕೂತ್ಕೊಂಡು ರೀಸ್ಟಾರ್ಟ್ ಮಾಡ್ತಾರೆ. ರೀಸ್ಟಾರ್ಟ್ ಅಂದರೆ ಮತ್ತೆ ಓದೋದು, ಮತ್ತೆ ಎಕ್ಸಾಮ್, ಮತ್ತೆ ಓದೋದು, ಮತ್ತೆ ಎಕ್ಸಾಮ್ ಬರೆಯೋದು. ರೀಸ್ಟಾರ್ಟ್ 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 ಅಂತ ಹೇಳಿ ಎಲ್ಲರಿಗೂ ಹೇಳ್ಕೊಡ್ತಾನೆ. ಅಲ್ಲೆಲ್ಲರನ್ನೂ ಮೋಟಿವೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದೇ ಮೋಟಿವೇಶನಿಂದ ಮನೋಜ್ ಕುಮಾರ್ ಕೂಡ ತನ್ನ ಎಕ್ಸಾಮ್ ಬರೀತಾನೆ. ಎಕ್ಸಾಮ್ ಬರೆದಾದ್ಮೇಲೆ ಅವನ ರಿಸಲ್ಟ್ ನೋಡೋದಕ್ಕೆ ಅವನು ಕೂಡ ಸೈಬರ್ ಸೆಂಟ್ರಿಗೆ ಹೋಗ್ತಾನೆ. ಸೈಬರ್ ಸೆಂಟ್ರಲ್ಲಿ ಚೆಕ್ ಮಾಡ್ತಾನೆ, ಇವನು ಫೇಲ್ ಆಗಿರ್ತಾನೆ. ಮನೋಜ್ ಕುಮಾರ್ ಫೇಲ್ ಆಗಿರ್ತಾನೆ. ತನಗೆ ಬೇಜಾರಾಗುತ್ತೆ ಫೇಲ್ ಆಗಿದ್ದೀನಿ ಅಂತ. ಮತ್ತು ಅವನ ಕೋಚ್ ಬಂದು ಅವನಿಗೆ ಮೋಟಿವೇಟ್ ಮಾಡ್ತಾನೆ, ರೀಸ್ಟಾರ್ಟ್. ಅದೇ ಮೋಟಿವೇಶನ್ನ ಅವನು ಕೂಡ ತೊಗೊಂಡು ಮತ್ತೆ ಅವನು ರೀಸ್ಟಾರ್ಟ್ ಮಾಡ್ತಾನೆ ಎಕ್ಸಾಮ್ ಪ್ರಿಪೇರ್ ಆಗೋದಕ್ಕೆ. ಕಷ್ಟಪಡ್ತಾನೆ, ತುಂಬ ಕಷ್ಟಪಡ್ತಾನೆ. ಯಾವ್ಯಾವ ಥರ ಕಷ್ಟಪಡ್ತಾನೆ, ಲೈಬ್ರರಿ ಕೆಲಸ, ಅಲ್ಲಿ ಇಲ್ಲಿ ಏನೇನು ಕೆಲಸ ಇದೆ ಎಲ್ಲ ಮಾಡಿ ಅವನು ಪ್ರಿಪೇರ್ ಆಗ್ತಾನೆ. ಪ್ರಿಪೇರ್ ಆಗಿ ಫೈನಲಾಗಿ ಎಕ್ಸಾಮ್ ಕೂಡ ಬರೀತಾನೆ. ಎಕ್ಸಾಮ್ ರಿಸಲ್ಟ್ ಕೂಡ ಬರುತ್ತೆ. ರಿಸಲ್ಟಲ್ಲಿ ಅವನು ಪಾಸ್ ಆಗಿರ್ತಾನೆ. ಅವನಿಗೆ ತುಂಬ ಖುಷಿಯಾಗುತ್ತೆ. ಆ ಖುಷಿನ ಅವನ ಫ್ರೆಂಡ್ಸ್ ಹತ್ರ ಹೇಳ್ಕೊತಾನೆ, ನಾನು ಪಾಸ್ ಆಗಿದ್ದೀನಿ ಅಂತ. ಆವಾಗ ಎಲ್ಲರೂ ಅವನ ಪಾಸ್ನ ಸೆಲೆಬ್ರೇಟ್ ಮಾಡ್ತಾರೆ. ಸೆಲೆಬ್ರೇಟ್ ಆಗಿದ ತಕ್ಷಣ ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಎಕ್ಸಾಮಿಗೆ ಪ್ರಿಪೇರ್ ಆಗಬೇಕು. ಆ ಎಕ್ಸಾಮಿಗೆ ಪ್ರಿಪೇರ್ ಆಗಬೇಕಂದ್ರೆ ಅವನು ಕೋಚಿಂಗ್ ಕ್ಲಾಸಿಗೆ ಜಾಯ್ನ್ ಆಗಬೇಕು. ಆ ಕೋಚಿಂಗ್ ಕ್ಲಾಸಿಗೆ ಜಾಯ್ನ್ ಆಗಬೇಕಾದ್ರೆ ಅವನು ಕೋಚಿಂಗ್ ಸೆಂಟರ್ನ ಹುಡುಕ್ತಾನೆ. ಸೆಂಟ್ರಲ್ಲಿ ಹುಡುಕ್ಬೇಕಾದ್ರೆ ಒಂದು ಕೋಚಿಂಗ್ ಸೆಂಟ್ರಲ್ಲಿ ಅವನಿಗೆ ಒಂದು ಹುಡುಗಿ ಪರಿಚಯ ಆಗುತ್ತೆ. ಹುಡುಗಿ ಪರಿಚಯ ಆದಮೇಲೆ ಅವನು ಹೇಳ್ತಾನೆ, ಈ ಕೋಚಿಂಗ್ ಸೆಂಟ್ರ್ ಚೆನ್ನಾಗಿಲ್ಲ ಅಂತ ಹೇಳ್ತಾನೆ. ಅದನ್ನು ಅವ್ರ ತಂದೆ ಕೂಡ ಬ್ಯಾಕ್ ಟೆಸ್ಟ್ ಮಾಡ್ತಾನೆ. ಅವನಿಗೂ ಆ ಕೋಚಿಂಗ್ ಸೆಂಟ್ರ್ ಇಷ್ಟ ಆಗಲ್ಲ. ಸರಿ ಓಕೆ ಅಂತ ಸುಮ್ಮನೆ ಅವನು ಕೋಚಿಂಗ್ ಸೆಂಟ್ರಿಗೆ ಜಾಯ್ನ್ ಆಗೋದಕ್ಕೆ ಹೇಳೋದಿಲ್ಲ, ಅವ್ರ ಮಗಳಿಗೆ ರೆಕಮೆಂಡ್ ಮಾಡಲ್ಲ. ಅವನು ನಂತರ ಏನು ಹೇಳ್ಕೊತಾನೆ, ನಾನು ಇಲ್ಲಿ ಲೈಬ್ರರಿಲಿ ವರ್ಕ್ ಮಾಡ್ತೀನಿ ಅಂತ ಹೇಳ್ಕೊತಾನೆ. ಓಕೆ ಅಂದ್ಬಿಟ್ಟು ಆ ಹುಡುಗಿ ಹೋಗ್ತಾಳೆ. ಅದಾದ ನಂತರ ಏನಾಗುತ್ತೆ, ನೆಕ್ಸ್ಟ್ ಡೇ ಮಾರ್ನಿಂಗು ಆ ಹುಡುಗಿ ಅವನ್ನ ಕೋಚಿಂಗ್ ಸೆಂಟ್ರಿಗೆ ಹುಡ್ಕೊಂಡು ಹೋಗ್ತಾಳೆ.
ಹುಡ್ಕೊಂಡೋಗಿ ಹೀಗೆ ಮಾತಾಡಿಕೊಂಡು ಅವ್ರ ಫ್ರೆಂಡ್ಶಿಪ್ ಆಗುತ್ತೆ. ಫ್ರೆಂಡ್ಶಿಪ್ ಆದಮೇಲೆ ಅದನ್ನು ಸ್ವಲ್ಪ ಜಾಸ್ತಿ ಕನೆಕ್ಟಿವಿಟಿ ಹೋಗುತ್ತೆ, ಬಾಂಡಿಂಗ್ ಆಗುತ್ತೆ. ಅದಾದ ನಂತರ ಇಬ್ಬರು ಒಂದೇ ಕೋಚಿಂಗ್ ಸೆಂಟ್ರಿಗೆ ಜಾಯ್ನ್ ಆಗ್ತಾರೆ. ಅದೇ ಕೋಚಿಂಗ್ ಸೆಂಟ್ರಲ್ಲಿ ಅವ್ರು ಕಂಟಿನ್ಯೂ ಕೂಡ ಮಾಡ್ತಾರೆ. ಹೀಗೆ ಅವ್ನ ಕೋಚಿಂಗ್ ಕ್ಲಾಸಸ್ಸು ಮತ್ತು ಅವ್ನ ಗರ್ಲ್ ಫ್ರೆಂಡು ಇದೆರಡೂ ಹೋಗ್ತಿರ್ಬೇಕಾದ್ರೆ ಒಂದು ದಿನ ಏನಾಗುತ್ತೆ ಅಂತಂದರೆ, ಲೈಬ್ರರಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವನ ಮೇಲೆ ಒಂದು ಅಪವಾದ ಬರುತ್ತೆ. ಅವನೇನು ಮಾಡಿದ್ದಾನೆ, ಕದ್ದಿದ್ದಾನೆ ಅಂತ ಒಂದು ಅಪವಾದ ಬರುತ್ತೆ. ಅದರಿಂದ ಅವನು ನಾನು ಕದ್ದಿಲ್ಲ ಅಂತ ವಾದಿಸ್ತಾನೆ. ಲೈಬ್ರರಿ ಓನರ್ಗೆ ಹೊಡಿಯೋಕೆ ಕೂಡ ಹೋಗ್ತಾನೆ. ಹೊಡೆದ್ರೆ ಏನಾಗುತ್ತೆ ಅಲ್ಲಿ ನಿಮ್ಗೆಲ್ಲರಿಗೂ ಗೊತ್ತು, ಕೆಲಸ ಹೋಗುತ್ತೆ. ಅಲ್ಲಿ ಅವನ ಕೆಲಸ ಹೋಯ್ತು. ಬದುಕಬೇಕಂದ್ರೆ ಮತ್ತೆ ಏನಾದರೂ ಮಾಡಲೇಬೇಕಲ್ಲ. ಆದ್ದರಿಂದ ಅವನು ಒಂದು ರಾಗಿ ಮಿಷಿನಲ್ಲಿ ಕೆಲಸಕ್ಕೆ ಸೇರ್ಕೊತಾನೆ. ಹಾಗೆ ಓದ್ಕೊಂಡು ರಾಗಿ ಮಿಷಿನಲ್ಲಿ ಮಿಲ್ ಮಾಡಿಕೊಂಡು ಇರ್ತಾನೆ. ಒಂದು ದಿನ ಅವನ ಫ್ರೆಂಡ್ ಬಂದು ಇವನ್ನ ಕೇಳ್ತಾನೆ, ನೀನು ಈ ರೀತಿ ಕೆಲಸ ಮಾಡ್ಕೊಂಡಿದ್ರೆ ಹೇಗೆ ಓದ್ತೀಯಾ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನೋಡು ನಾನು ಈ ಥರ ಓದ್ಕೊಂಡು ಕೆಲಸ ಮಾಡೋದಲ್ಲದೆ ಓದ್ಕೊಂಡು ಇದ್ದೀನಿ ಅಂತ ಹೇಳ್ತಾನೆ. ಹಾಗೆ ಓದ್ಕೊಂಡು ಅವನು ನೆಕ್ಸ್ಟ್ ಏನು ಮಾಡ್ತಾನೆ, ಎಕ್ಸಾಮ್ ಕೂಡ ಬರೀತಾನೆ. ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಬರೆದಿರ್ತಾನೆ. ನೆಕ್ಸ್ಟ್ ಅವನು ಫ್ರೆಂಡ್ ಹತ್ರ ಹೀಗೆ ಮಾತಾಡ್ತಿರ್ಬೇಕಾದ್ರೆ ಎಕ್ಸಾಮ್ ಹೇಗೆ ಬರ್ದೆ ಅಂತ ಕೇಳ್ತಾನೆ. ತುಂಬ ಚೆನ್ನಾಗಿ ಬರ್ದಿದ್ದೀನಿ ಅಂತಾನೆ. ಆದರೆ ಅವನ ಫ್ರೆಂಡ್ ಹೇಳಿದ ಮೇಲೆ ಗೊತ್ತಾಗೋದು ಅವನು ಬರ್ದಿರೋದು ತಪ್ಪಿದೆ ಅಂತ. ಮತ್ತೆ ಏನಾಗುತ್ತೆ, ಮತ್ತೆ ಫೇಲ್ ಆಗ್ತಾನೆ. ಫೇಲ್ ಆದಮೇಲೆ ಇತ್ತ ಅವ್ನ ಗರ್ಲ್ ಫ್ರೆಂಡನ್ನ ಹುಡ್ಕೊಂಡು ಹೋಗ್ತಾನೆ. ಗರ್ಲ್ ಫ್ರೆಂಡ್ ಹುಡ್ಕೊಂಡು ಹೋದರೆ ಗೊತ್ತಾಗುತ್ತೆ ಅವ್ನ ಗರ್ಲ್ ಫ್ರೆಂಡು ಹೊರಗಡೆ ಇದ್ದಾಳೆ ಅಂತ. ಅದ್ರ ಜೊತೆಗೆ ಅವ್ನ ಗರ್ಲ್ ಫ್ರೆಂಡ್ಗೆ ಇವನು ಇಷ್ಟ ಇಲ್ಲ ಅಂತಲೂ ಗೊತ್ತಾಗುತ್ತೆ. ಅದೇ ಬೇಜಾರಲ್ಲಿ ಅವನು ಅಲ್ಲಿಂದ ಮತ್ತೆ ಅವನ ಫ್ಯಾಮಿಲಿ ಹುಡ್ಕೊಂಡು ಅವ್ರ ಊರ ಕಡೆ ಹೊರಡ್ತಾನೆ. ಊರಿಗೆ ಹೋಗಿದ್ದೆ ಅವನ ಫ್ರೆಂಡನ್ನ ಮಾತಾಡಿಸ್ತಾನೆ, ಖುಷಿ ಪಡ್ತಾನೆ. ನಂತರ ಅವನ ತಂಗಿನ ನೋಡ್ತಾನೆ. ತಂಗಿನ ನೋಡಿ ಕು ತುಂಬ ಖುಷಿ ಪಡ್ತಾನೆ, ಮಾತಾಡಿಸ್ತಾನೆ, ಎಲ್ಲರೂ ಹೇಗಿದ್ದಾರೆ ಅಂತ ಎಲ್ಲ ಕೇಳ್ತಾನೆ. ಅಜ್ಜಿ ಹೇಗಿದ್ದಾಳೆ ಅಂತ ಕೇಳ್ತಾನೆ. ಆಗ ಅವ್ರ ತಂಗಿ ಅಜ್ಜಿ ಬಗ್ಗೆ ಏನೂ ಹೇಳಲ್ಲ. ಅವನಿಗೆ ಸ್ವಲ್ಪ ಡೌಟ್ ಆಗುತ್ತೆ. ಅವನು ಡೈರೆಕ್ಟಾಗಿ ಮನೆ ಒಳಗೆ ಹೋಗಿ ನೋಡ್ತಾನೆ ಅಜ್ಜಿಗೆ ಏನಾಗಿದೆ ಅಂತ. ನೋಡಿದ್ರೆ ಅಜ್ಜಿ ಅಲ್ಲಿ ಇರಲ್ಲ, ಯಾಕಂದರೆ ಅಜ್ಜಿ ಸತ್ತೋಗಿರ್ತಾರೆ. ಆಗ ಮತ್ತೆ ಅವನು ಅವ್ರ ತಂಗಿನ ಅಮ್ಮನ ಎಲ್ಲ ಕೇಳ್ತಾನೆ, ನನಗೆ ಯಾಕೆ ಅಜ್ಜಿ ಸತ್ತೋಗಿದ್ದ ವಿಷಯ ನೀವು ಹೇಳಿಲ್ಲ ಅಂತ. ಆಗ ಅವ್ರ ಅಮ್ಮ ಹೇಳ್ತಾರೆ, ನಿಮ್ಮ ಅಜ್ಜಿ ಹೇಳಿದರು ನನಗೆ ಹುಷಾರಿಲ್ಲ, ಆದರೂ ಅವನಿಗೆ ಏನೂ ಹೇಳೋಕ್ಕೆ ಹೋಗ್ಬೇಡಿ, ಯಾಕಂದರೆ ಅವನು ಓದ್ತಿದ್ದಾನೆ, ಅವ್ನಿಗೆ ಯಾವುದೇ ಥರದ ಡಿಸ್ಟರ್ಬ್ ಆಗಬಾರ್ದು, ಅದರಿಂದ ನಾವು ಕೂಡ ನಿನಗೆ ಏನೂ ಹೇಳೋಕ್ಕೆ ಹೋಗಲಿಲ್ಲ. ಅವನು ಅದೇ ಫೀಲಿಂಗಲ್ಲಿ ಅಜ್ಜನ ನೆನೆಸ್ಕೊಂಡು ಅಳ್ತಾನೆ. ಮತ್ತೆ ಅವನು ಜೀವನ ರೀಸ್ಟಾರ್ಟ್ ಮಾಡಬೇಕು, ಅಜ್ಜಿ ಆಸೆನ ಪೂರೈಸಬೇಕು ಅಂತ ಮತ್ತೆ ಅವನು ಸಿಟಿಗೆ ಬರ್ತಾನೆ. ಮತ್ತೆ ಅವನ ಕೆಲಸ ಏನಿದೆ ಅದನ್ನು ಸ್ಟಾರ್ಟ್ ಮಾಡ್ತಾನೆ, ಓದೋದಕ್ಕೂ ಕೂಡ ಸ್ಟಾರ್ಟ್ ಮಾಡ್ತಾನೆ. ಹೀಗೆ ಒಂದಿನ ಅವನ ಕೋಚ್ ಬಂದು ಅವ್ನು ಕೆಲಸ ಮಾಡ್ತಿರೋ ಜಾಗಕ್ಕೆ ಮನೋಜ್ ಕುಮಾರ್ ಶರ್ಮಾ ಅವ್ರ ತಂದೆನ ಕರ್ಕೊಂಬರ್ತಾನೆ. ಮನೋಜ್ಗೆ ಅವ್ರ ತಂದೆ ನೋಡಿ ತುಂಬ ಖುಷಿಯಾಗೋಗುತ್ತೆ. ಅವ್ರ ತಂದೆನ ಕುಂಡ್ರಿಸ್ಬಿಟ್ಟು ನೀರು ಕೊಡ್ತಾನೆ. ಅವ್ರ ತಂದೆ ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವ್ರ ತಂದೆ ಹೇಳ್ತಾರೆ, ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದೆಯಾ, ನನಗೂ ಕೋರ್ಟೆಲ್ಲ ಅಲ್ದು ಅಲ್ದು ನನಗೂ ಸುಸ್ತಾಗೋಗಿದೆ, ಏನೂ ಆಗ್ತಾಯಿಲ್ಲ, ಬಾ ಊರಿಗೋಗಿ ನೆಮ್ಮದಿಯಾಗಿರೋಣ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಯಾವುದೇ ಕಾರಣಕ್ಕೂ ನಾನು ಬರಲ್ಲ. ಯಾಕಪ್ಪ ನೀವು ಮರ್ತೋದ್ರಾ, ನೀವೇ ಹೇಳಿದ್ರಿ ಏನೇ ಕಷ್ಟ ಬಂದರೂ ಹಿಡ್ದಿರೋ ಛಲ ಮಾತ್ರ ಬಿಡಬಾರ್ದು ಅಂತ, ಅದೇ ಥರ ನಾನು ಕೂಡ ನನ್ನ ಛಲ ನಾನು ಬಿಡಲ್ಲ, ನಾನು ಒಂದು ಸಾಧನೆ ಮಾಡಿ ತೋರಿಸೇ ತೋರಿಸ್ತೀನಿ ಅಂತ ಹೇಳ್ತಾನೆ. ಅವ್ರ ಅಪ್ಪಂಗೆ ಸಮಾಧಾನ ಮಾಡಿಬಿಟ್ಟು ಕಳಿಸ್ತಾನೆ.
ಮತ್ತೆ ತನ್ನ ಕೆಲಸ ಓದು ಏನಿದೆ ಅದನ್ನು ಮುಂದುವರಿಸ್ತಾನೆ. ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕಾಗಿತ್ತು, ತುಂಬ ಜವಾಬ್ದಾರಿ ಇತ್ತು, ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರ್ತಾನೆ. ಹೀಗೆ ಒಂದಿನ ಕೋಚಿಂಗ್ ಕ್ಲಾಸಲ್ಲಿ ಇರಬೇಕಾದ್ರೆ ಅವ್ನು ಬಿಟ್ಟೋಗಿರೋ ಗರ್ಲ್ ಫ್ರೆಂಡು ಮನೋಜ್ ಕುಮಾರ್ನ ಹುಡ್ಕೊಂಡು ಬರ್ತಾಳೆ. ಬಂದು ಮನೋಜ್ ಜೊತೆ ಮಾತಾಡಿ ಮನೋಜ್ನ ಕನ್ವಿನ್ಸ್ ಮಾಡೋದು ಕೂಡ ಟ್ರೈ ಮಾಡ್ತಾಳೆ. ಆದರೆ ಮನೋಜ್ ಹೇಳ್ತಾನೆ, ನನಗೆ ಜವಾಬ್ದಾರಿ ತುಂಬ ಇದೆ, ಜೊತೆಗೆ ನಾನು ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು, ಏನೇ ಇದ್ರೂ ನಾನು ಎಕ್ಸಾಮ್ ನಂತರ ಬಾ ಅಂತ ಹೇಳಿ ಹೊರಟೋಗ್ತಾನೆ. ಮತ್ತೆ ತನ್ನ ಓದು ಮತ್ತು ರಾಗಿ ಮಿಷಿನ್ನ ಕೆಲಸ ಏನಿದೆಯೋ ಅದನ್ನು ಮಾಡಿಕೊಂಡು ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾನೆ. ಮತ್ತೆ ಎಕ್ಸಾಮ್ ಬಂದೇ ಬಿಡ್ತು, ಎಕ್ಸಾಮ್ ಕೂಡ ಬರೀತಾನೆ. ಎಕ್ಸಾಮ್ ಆದಮೇಲೆ ಏನಿದೆ ರಿಸಲ್ಟು, ರಿಸಲ್ಟ್ಗೋಸ್ಕರ ಹೋಗಿ ಚೆಕ್ ಮಾಡ್ತಾನೆ. ಅದರಲ್ಲೂ ಕೂಡ ಅವನು ಫೇಲ್ ಆಗಿರ್ತಾನೆ. ಈ ಕಡೆ ಅವನ ಹುಡುಗಿ ಎಕ್ಸಾಮ್ ಆದಮೇಲೆ ಬಾ ಅಂತ ಹೇಳಿರ್ತಾನಲ್ಲ, ಅದರಿಂದ ಅವನ ಎಕ್ಸಾಮ್ ಆದಮೇಲೆ ಹುಡ್ಕೊಂಡು ಹೋಗ್ತಾಳೆ. ಅಲ್ಲಿ ಫ್ರೆಂಡ್ಸ್ನೆಲ್ಲ ಮೀಟ್ ಆಗ್ತಾನೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಅವನ ಫ್ರೆಂಡು ಅವನ ಹುಡುಗಿ ಮೇಲೆ ಹೇಳ್ತಾನೆ, ಎಲ್ಲ ಹುಡುಗಿರು ಇಷ್ಟೇ ಇರೋ ತನಕ ಇರ್ತಾರೆ, ಅದಾದಮೇಲೆ ಹೋಗ್ತಾರೆ ಅಂತ. ಅದರಿಂದ ಅವಳಿಗೆ ಬೇಜಾರಾಗುತ್ತೆ. ಮನೋಜು ಅವಳಿಗೆ ಕನ್ವಿನ್ಸ್ ಮಾಡೋದು ಕೂಡ ಟ್ರೈ ಮಾಡ್ತಾನೆ. ಆಗ ಮನೋಜ್ ಗರ್ಲ್ ಫ್ರೆಂಡ್ ಹೇಳ್ತಾಳೆ, ನೀನು ಪಾಸ್ ಆದರೂ ಸರಿ ಫೇಲ್ ಆದರೂ ಸರಿ ನಾನು ನಿನ್ನೆ ಮದುವೆ ಆಗ್ತೀನಿ, ನಾನು ನಿನ್ನ ಲವ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾಳೆ. ಇದೇ ಖುಷಿಯಿಂದ ಮನೋಜು ನಾನು ಎಡವಿದ್ದೆಲ್ಲಿ ಅಂತ ಯೋಚನೆ ಮಾಡಿ ಒಂದು ಉಪಾಯ ಬರುತ್ತೆ. ಆವಾಗ ಓಡಿ ಹೋಗಿ ಅವನಿಗೆ ಗೊತ್ತಿರೋ ಒಬ್ಬ I A S ಅಧಿಕಾರಿ ಮನೆಗೆ ಹೋಗ್ತಾನೆ. ಅವ್ರ ಮನೆಗೆ ಹೋಗಿ ಹೇಳ್ತಾನೆ, ನಾನು ಎಕ್ಸಾಮಲ್ಲಿ ಎಲ್ಲ ಕರೆಕ್ಟಾಗಿ ಬರೆದಿದ್ದೀನಿ, ಆದರೂ ನನಗೆ ಟೈಮ್ ಸಾಕಾಗ್ತಿಲ್ಲ ಅಂತ ಹೇಳಿದಾಗ ಅವನ ಅಧಿಕಾರಿ ಅವನ ಜೊತೆ ಕೂತ್ಕೊಂಡು ಹೇಳ್ತಾನೆ, ಈ I A S ಎಕ್ಸಾಮಲ್ಲಿ ನಿನಗೆ ಬೇಕಾಗಿರೋದೇ ಒಂದು ಟೈಮ್ ಮ್ಯಾನೇಜ್ಮೆಂಟು, ಆ ಟೈಮಲ್ಲಿ ನೀನು ಬರೆದ್ರೇ ಆಗೋದು ಅಂತ ಅವನಿಗೆ ಒಂದು ಟೆಸ್ಟ್ ಕೂಡ ಕೊಡ್ತಾನೆ. ಆ ಟೆಸ್ಟಲ್ಲಿ ಅವನು ಫೇಲ್ ಆಗ್ತಾನೆ. ಅವಾಗ ಅವನು ಡೈರೆಕ್ಟಾಗಿ I A S ಅಧಿಕಾರಿ ಮನೋಜ್ಗೆ ಮುಖದ ಮೇಲೆ ಹೇಳ್ತಾನೆ, ನೀನು ಈ ಎಕ್ಸಾಮಲ್ಲಿ ಪಾಸ್ ಆಗಲ್ಲ ಅಂತ ಹೇಳೇ ಬಿಡ್ತಾನೆ. ಇದನ್ನು ಆಪೋಸ್ ಮಾಡಿದ್ದ ಅವನ ಕೋಚು, ನೀನು ಯಾಕೆ ಪಾಸ್ ಆಗಲ್ಲ, ಫಸ್ಟು ನೀನು ಮಾಡ್ತಿರೋ ಕೆಲಸ ಬಿಡು, ನೀನು ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡು ಅಂತ ಹೇಳಿ ಅವನ ರಾಗಿ ಮಿಲ್ನ ಖಾಲಿ ಮಾಡಿಸ್ತಾನೆ. ಅವನಿಗೆ ಆಗಿರೋ ಒಂದು ಸಪ್ರೇಟ್ ರೂಮ್ ಕೊಡ್ತಾನೆ. ಆ ರೂಮಲ್ಲಿ ಅವನಿಗೆ ಓದೋದಕ್ಕೆ ಏನೇನು ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆ ಮಾಡಿ ನೀನು ಓದೋದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡು ಅಂತ ಹೇಳ್ತಾನೆ. ಇದಕ್ಕೆ ಅವನ ಗರ್ಲ್ ಫ್ರೆಂಡ್ ಕೂಡ ಸಪೋರ್ಟ್ ಮಾಡ್ತಾಳೆ. ಈಗ ಮನೋಜ್ ಕುಮಾರು ಬೆಳಗ್ಗೆಯಿಂದ ಸಂಜೆವರೆಗೂ ಅವನಿಗೆ ಕೆಲಸ ಒಂದೇ ಇರೋದು, ಅದೇನೆಂದರೆ ಓದು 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 ಓದೋದೇ ಅವನ ಕೆಲಸ ಆಗಿತ್ತು. ಅದೇ ಥರ ಅವನು ಬೆಳಗ್ಗೆಯಿಂದ ಸಂಜೆವರೆಗೂ ಓದೋದ್ರಲ್ಲೇ ಫುಲ್ಲು ಕಾನ್ಸಂಟ್ರೇಟ್ ಮಾಡಿ ಅವನ I A S ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾಯಿದ್ದ. ಹೀಗೆ ಮನೋಜ್ ಒಂದಿನ ಓದ್ತಾ ಇರ್ಬೇಕಾದ್ರೆ ಅವನ ಫ್ರೆಂಡು ಓಡ್ ಬಂದು ಹೇಳ್ತಾನೆ, ಬೇಗ ಬಾ, ನಿನಗೆ ಒಂದು ಕಾಲ್ ಬಂದಿದೆ ಅಂತ. ಆ ಕಾಲು ಮನೋಜ್ ಗರ್ಲ್ ಫ್ರೆಂಡ್ದಾಗಿರುತ್ತೆ. ಗರ್ಲ್ ಫ್ರೆಂಡ್ ಹೇಳ್ತಾಳೆ, ನಾನು ಡಿ ಸಿ ಎಕ್ಸಾಮಲ್ಲಿ ಪಾಸ್ ಆಗಿದ್ದೀನಿ ಅಂತ. ಈ ಕಡೆ ಮನೋಜ್ ಕುಮಾರ್ ಎಕ್ಸಾಮ್ ಕೂಡ ಬರುತ್ತೆ. ಅವನು ಕೂಡ ಎಕ್ಸಾಮ್ ಬರೀತಾನೆ. ಎಕ್ಸಾಮ್ ಬರೆದ್ಮೇಲೆ ರಿಸಲ್ಟ್ ಕೂಡ ಬರುತ್ತೆ. ರಿಸಲ್ಟಲ್ಲಿ ಮನೋಜ್ ಕೂಡ ಪಾಸ್ ಆಗಿರ್ತಾನೆ. ಪಾಸ್ ಆಗಿದ್ದ ಖುಷಿನ ಅವನ ಫ್ರೆಂಡ್ಗೂ ಹೇಳ್ಕೊತಾನೆ. ಫ್ರೆಂಡ್ ನಂತರ ಫ್ಯಾಮಿಲಿ ಕೂಡ ಹೇಳ್ಕೊತಾನೆ. ಫ್ಯಾಮಿಲಿಯವರು ತುಂಬ ಖುಷಿ ಪಡ್ತಾರೆ. ಇನ್ನೇನು ಎಲ್ಲ ಎಕ್ಸಾಮು ಪಾಸ್ ಆಯಿತು. ನೆಕ್ಸ್ಟ್ ಇರೋದೇ ಇಂಟರ್ವ್ಯೂ. ಇಂಟರ್ವ್ಯೂಗೆ ಪ್ರಿಪೇರ್ ಆಗಬೇಕು. ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ಅವನ ಗರ್ಲ್ ಫ್ರೆಂಡ್ ಕೂಡ ಸಾಥ್ ಕೊಡ್ತಾಳೆ. ಇವನು ಕ್ಲೀನಾಗಿ ಶೇವ್ ಮಾಡ್ಕೊಂಡು ಟ್ರಿಮ್ ಮಾಡಿಕೊಂಡು ಇಂಟರ್ವ್ಯೂಗೆ ರೆಡಿ ಆಗ್ತಾನೆ. Manoj girl friend already D C ಆಗಿದ್ಲು. ಅವಳದೇ ಆದ ಕಾರಲ್ಲಿ ಮನೋಜ್ನ ಅವನ ಇಂಟರ್ವ್ಯೂ ಹಾಲ್ಗೆ ಕರ್ಕೊಂಡು ಹೋಗ್ತಾಳೆ. ಅವನಿಗೆ ಆಲ್ the best ಕೂಡ ಹೇಳ್ತಾಳೆ. ಈ ಕಡೆ ಮನೋಜ್ ಸೆಕ್ಯೂರಿಟಿ ಚೆಕ್ಕಿಂಗ್ ಮುಗಿಸ್ಕೊಂಡು ಇಂಟರ್ವ್ಯೂ ಹಾಲ್ಗೆ ಬರ್ತಾನೆ.
ಇಂಟರ್ವ್ಯೂ ಹಾಲಲ್ಲಿ ಇವನ್ ಥರನೇ ಎಲ್ಲ ಕ್ಯಾಂಡಿಡೇಟ್ಗಳು ಪ್ರಿಪೇರ್ ಆಗಿ ಕೂತಿದ್ರು. ಮನೋಜ್ ಕಾಲ್ ಕೂಡ ಬರುತ್ತೆ. ಮನೋಜ್ನ ಬಂದು ಸೆಕ್ಯೂರಿಟಿ ಕರೀತಾನೆ. ಕರ್ಕೊಂಡು ಹೋಗ್ಬೇಕಾದ್ರೆ ಸೆಕ್ಯೂರಿಟಿ ಹೇಳ್ತಾನೆ, ಇಲ್ಲಿ ಇಂಟರ್ವ್ಯೂ ಪ್ರೋಸೆಸ್ ತುಂಬ ಟಫ್ ಇದೆ, ನೀನು ಹಿಂದಿ ಮೀಡಿಯಮು, ಅದರಿಂದ ಹಿಂದಿ ಮೀಡಿಯಮ್ ಅಂತ ಎಲ್ಲೂ ಹೇಳಬೇಡ, ಸುಳ್ಳು ಹೇಳು ಅಂತ ಹೇಳ್ತಾನೆ. ಇಂಟರ್ವ್ಯೂ ಪ್ಯಾನೆಲಲ್ಲಿ ಅವನ ಎಜುಕೇಷನ್ ಬ್ಯಾಕ್ಗ್ರೌಂಡ್ ನೋಡಿ ಅವನು ಆಲ್ರೆಡಿ ಎರಡು ಸಲ ಫೇಲ್ ಆಗಿದ್ದ ಸೆಕೆಂಡ್ ಪಿ ಯು ಸಿಲಿ. ಅದರಿಂದ ಎಲ್ಲರೂ ಅವನ್ನ ಜಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜೊತೆಗೆ ಅವನ್ನ ಕ್ವಶನ್ ಕೂಡ ಮಾಡ್ತಾರೆ, ಏಂತಕ್ಕೆ ಈ ಥರ ಫೇಲ್ ಆಗಿದೆಯಾ ಅಂತ. ಅವನು ಅವನ ಹಳೆ ಸ್ಟೋರಿನ ಹೇಳ್ತಾನೆ, ಅಂದರೆ ಪೊಲೀಸ್ ಬಂದಿದ್ದು ಏಂತಕ್ಕೆ ಹಿಂಗಾಯಿತು ಅಂತೆಲ್ಲ ಹೇಳ್ತಾನೆ. ಈ ಥರ ನಡೆಯುತ್ತಾ ಅಂತ ಅವರು ಶಾಕ್ ಕೂಡ ಆಗ್ತಾರೆ. ಅದಾದಮೇಲೆ ಅವನ್ನ ಸ್ವಲ್ಪ ಹೊರಗಡೆ ನಿಲ್ಲು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟು ಅವರವರಲ್ಲೇ ಒಂದು ಡಿಸ್ಕಷನ್ ಕೂಡ ಮಾಡ್ತಾರೆ. ಮತ್ತೆ ಮನೋಜ್ ರಿಲೀಫ್ ಮಾಡಿಕೊಂಡು ಒಂದು ಕಡೆ ಕೂತ್ಕೊಳ್ತಾನೆ. ನಂತರ ಮತ್ತೆ ಕರೀತಾರೆ ಇಂಟರ್ವ್ಯೂ ಪ್ಯಾನೆಲ್ಸ್ಗಳು. ಆವಾಗ ಹೋಗ್ತಾನೆ. ಹೋದ್ಮೇಲೆ ಅದು ಇದು ಕ್ವಶನ್ಸ್ ಎಲ್ಲ ಕ್ರಾಸ್ ಕ್ವಶನ್ಸ್ ಎಲ್ಲ ಕೇಳ್ತಾರೆ. ಇವನು ಅದಕ್ಕೆಲ್ಲ ಆನ್ಸರ್ ಮಾಡ್ತಾನೆ. ಬಟ್ ಯಾವುದೇ ಜಡ್ಜಸ್ಗಳು, ಆದರೆ ಎಸ್ಪೆಷಲಿ ಮೇಯ್ನ್ ಜಡ್ಜ್ ಕೂತಿದ್ದಾನಲ್ಲ ಮಿಡಲಲ್ಲಿ, ಅವನು ಮಾತ್ರ ಯಾವುದೇ ಆನ್ಸರ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಎಲ್ಲರೂ ಅವ್ರದ್ದೇ ಆದ ವೇಲಿ ಒಂದು ಇಂಟರ್ವ್ಯೂ ತೊಗೊತಾರೆ. ಒಬ್ಬೊಬ್ಬರು ಒಂದೊಂದು ಕ್ವಶನ್ ಕೇಳ್ತಾರೆ, ಎಲ್ಲದಕ್ಕೂ ಮನೋಜ್ ಆನ್ಸರ್ ಮಾಡ್ತಾನೆ. ಆದರೆ ಇವನ ಇಂಟರ್ವ್ಯೂ ಒಂದು ಫ್ರೂಟ್ಫುಲ್ ಆಗಿರೋದಿಲ್ಲ. ಇಂಟರ್ವ್ಯೂ ಮುಗಿಯುತ್ತೆ, ಇವನು ಹೊರಗಡೆ ಬರ್ತಾನೆ ಇಂಟರ್ವ್ಯೂಯಿಂದ. ಫೈನಲಿ ರಿಸಲ್ಟ್ ಕೂಡ ಬರುತ್ತೆ. ಆದರೆ ಈ ರಿಸಲ್ಟ್ ನೋಡೋದಕ್ಕೆ ಮನೋಜ್ಗೆ ಇಂಟ್ರೆಸ್ಟ್ ಇರೋದಿಲ್ಲ. ಯಾಕಂದರೆ ಇವನಿಗೆ ಗೊತ್ತಿತ್ತು ಇವನು ಸೆಲೆಕ್ಟ್ ಆಗಿರೋದಿಲ್ಲ ಅಂತ. ಆದರೂ ಅವ್ನ ಗರ್ಲ್ ಫ್ರೆಂಡ್ ಅವನ್ನ ಫೋರ್ಸ್ ಮಾಡಿ ರಿಸಲ್ಟ್ ನೋಡೋದಕ್ಕೆ ಕರ್ಕೊಂಬರ್ತಾಳೆ. ಇವನ ಥರನೇ ಎಷ್ಟೊಂದು ಜನ ರಿಸಲ್ಟ್ಗೆ ವೆಯ್ಟ್ ಮಾಡ್ತಿರ್ತಾರೆ. ಗೇಟ್ ಓಪನ್ ಮಾಡ್ತಾರೆ. ಗೇಟ್ ಓಪನ್ ಮಾಡಿದ ತಕ್ಷಣ ಎಲ್ಲರೂ ರಿಸಲ್ಟ್ ನೋಡೋದಕ್ಕೆ ಓಡೋಡ್ ಬರ್ತಾರೆ. ಬಟ್ ಮನೋಜ್ಗೆ ಯಾವುದೇ ಇಂಟ್ರೆಸ್ಟ್ ಇರಲ್ಲ. ಇವ್ನಿಗೆ ಆಲ್ರೆಡಿ ಗೊತ್ತಿತ್ತು ರಿಸಲ್ಟ್ ಏನು ಅಂತ. ಅದರಿಂದ ಇವನು ನಿಧಾನಕ್ಕೆ ಬರ್ತಾನೆ. ಬಟ್ ಇವನ ಗರ್ಲ್ ಫ್ರೆಂಡು ಹೋಗಿ ರಿಸಲ್ಟ್ ನೋಡ್ತಾಳೆ. ರಿಸಲ್ಟ್ ನೋಡಿದ್ದೆ ಆ ಕಡೆಯಿಂದ ಒಂದು ಜಯಬೇರಿ ಸ್ಮೈಲ್ ಕೊಡ್ತಾಳೆ. ಈ ಕಡೆ ಮನೋಜ್ಗೆ ಗೊತ್ತಾಗುತ್ತೆ ನಾನು ಕೂಡ ಪಾಸ್ ಆಗಿದ್ದೀನಿ ಅಂತ. ಅವನು ತುಂಬ ಖುಷಿ ಪಡ್ತಾನೆ. ಇಲ್ಲಿವರೆಗೂ ನಾನು ಪಟ್ಟಿದ್ದ ಕಷ್ಟ ಎಲ್ಲ ಸಾರ್ಥಕ ಆಯಿತು ಅಂತ ಮನಸ್ಸಲ್ಲೇ ಒಂದು ನೆಮ್ಮದಿ ಪಡ್ತಾನೆ. ಅವ್ನು ಪಾಸ್ ಆಗಿರೋದು ಒಂದು ದೊಡ್ಡ ಸಾಧನೆನೇ ಆಗುತ್ತೆ. ಯಾಕಂದರೆ ಅಷ್ಟು ಕಷ್ಟಪಟ್ಟು ಕೊನೆಗೂ ಪಾಸ್ ಆಗಿದ್ದ. ಅವ್ನು ಪಾಸ್ ಆಗಿರೋದು ಅವನ ಫ್ರೆಂಡು ಮತ್ತು ಅವನ ಕೋಚು ಕೂಡ ಗೊತ್ತಾಗುತ್ತೆ. ಅವರೆಲ್ಲ ಬಂದು ತುಂಬ ಖುಷಿ ಪಡ್ತಾರೆ, ಅದನ್ನು ಸೆಲೆಬ್ರೇಟ್ ಕೂಡ ಮಾಡ್ತಾರೆ. ಈ ಕಡೆ ಅವ್ರ ಮನೆಯವ್ರು ಕೂಡ ಗೊತ್ತಾಗುತ್ತೆ ಅವ್ನು ಪಾಸ್ ಆಗಿದ್ದಾನೆ ಅಂತ. ಅದನ್ನು ಕೇಳಿ ಮನೆಯವ್ರು ಕೂಡ ತುಂಬ ಖುಷಿ ಪಡ್ತಾರೆ. ಅದರಲ್ಲಂತೂ ಅವರಪ್ಪ ಅವ್ನು ಪಾಸ್ ಆಗಿದ್ದಾನ ಅಂತ ಇನ್ನೊಂದು ಸಲ ಕನ್ಫರ್ಮ್ ಕೂಡ ಮಾಡ್ಕೊತಾರೆ. ಯಾಕಂದರೆ ಅವನ್ನ ಟರ್ಮಿನೇಟ್ ಮಾಡಿದ್ನಲ್ಲ ಅಧಿಕಾರಿ, ಅವನ ಹತ್ರ ಹೋಗಿ ಇವರಪ್ಪ ಹೇಳ್ಬೇಕಾಗಿತ್ತು, ನನ್ನ ಮಗ I A S ಆಗಿದ್ದಾನೆ, ನನ್ನ ಮಗ ಬರ್ತಿದ್ದಾನೆ ಅಂತ. ಇದೆಲ್ಲ ಆಗಿ ಒಂದು ವರ್ಷ ಆದಮೇಲೆ ಇವನ ಕೆಲಸ ಕೂಡ ಸ್ಟಾರ್ಟ್ ಆಗುತ್ತೆ. ಇವನು ಅಫಿಷಿಯಲ್ ಆಗಿ ಡ್ಯೂಟಿ ಮೇಲೆ ಹೋಗ್ತಾನೆ. ಹೋಗಿದ್ದೆ ಎಲ್ಲರೂ ಇವನಿಗೆ ಸಲ್ಯೂಟ್ ಮಾಡ್ತಾರೆ, ಯಾಕಂದರೆ ಇವನು ಉನ್ನತ ಅಧಿಕಾರಿ ಆಗಿರ್ತಾನೆ. ನಂತರ ಇವನು ಡೈರೆಕ್ಟಾಗಿ ಆಫೀಸರ್ ಕೊಠಡಿಗೆ ಹೋಗ್ತಾನೆ. ಹೋಗ್ಬಿಟ್ಟೆ ತನ್ನ ಕ್ಯಾಪ್ ರಿಮೂವ್ ಮಾಡಿ ಆ ಅಧಿಕಾರಿ ಹತ್ರ ಆಶೀರ್ವಾದ ತಗೊಂಡು ತನ್ನ ಮದುವೆಯ ಮೊದಲನೇ ಇನ್ವಿಟೇಷನ್ ಕಾರ್ಡ್ನ ಆ ಅಧಿಕಾರಿ ಕೊಡ್ತಾನೆ. ಕೊಟ್ಬಿಟ್ಟು ಹೇಳ್ತಾನೆ, ನನ್ನ ನೆನಪಿದೆಯಾ ಅಂತ ಕೇಳ್ತಾನೆ. ಆಗ ಪೊಲೀಸು ಹೇಳ್ತಾನೆ, ನನಗೆ ನೆನಪಿಲ್ಲ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಸರ್ ನೀವು ನನಗೆ ಹೇಳಿದ್ರಿ ಗೊತ್ತಾ ಕಾಪಿ ಮಾಡಬೇಡ ಅಂತ, ಅದರಿಂದ ನಾನು ಕಾಪಿ ಮಾಡಿಲ್ಲ, ಕಾಪಿ ಮಾಡದಲ್ಲದ್ರಿಂದನೇ ನಾನು ಇವಾಗ ಉನ್ನತ ಅಧಿಕಾರಿ ಆಗಿದ್ದೀನಿ ಅಂತ ಹೇಳ್ತಾನೆ. ಅದನ್ನು ನೋಡಿ ಖುಷಿಪಟ್ಟ ಅಧಿಕಾರಿ ಅವನ್ನ ತಪ್ಕೊಂಡು ಸಲ್ಯೂಟ್ ಮಾಡಿ ಬೀಳ್ಕೊಡುಗೆ ಮಾಡ್ತಾನೆ. ಈ ಸ್ಟೋರಿ ಆ್ಯಕ್ಚುಲಾಗಿ ನಿಜವಾದ ಸ್ಟೋರಿ. ಈ ಸ್ಟೋರಿನ ಹಿಂದಿಯಲ್ಲಿ ಮೂವಿ ಮಾಡಿದ್ದಾರೆ. ಈ ಮೂವಿ ನೇಮ್ ಬಂದು ಟ್ವೆಲ್ತ್ ಫೇಲ್ ಅಂತ. ಈ ಮೂವಿನ ನೀವಿನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿದೆ. ಕಷ್ಟಪಟ್ಟರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಪ್ರತಿಫಲ ಬೇಕು ಅಂದರೆ ಕಷ್ಟಪಡಲೇಬೇಕು.
ಇದು ಇವತ್ತಿನ ಕಂಟೆಂಟ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. Thank you, ಧನ್ಯವಾದಗಳು.